ಬ್ರಹ್ಮಾವರ ತಾಲೂಕಿನ ಮಧುವನ ಅಚ್ಲಾಡಿಯಲ್ಲಿರುವ ಈಸಿಆರ್ ಸಂಸ್ಥೆಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗೆ ECR ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಚೆಯರ್‌ಮನ್ ಮಧು ಟಿ. ಭಾಸ್ಕರನ್ ವಿಶಿಷ್ಟ ಟಾಸ್ಕ್ ನೀಡುವ ಮೂಲಕ ಕ್ರೀಡೆ ಹಾಗೂ ವ್ಯಾಯಾಮಕ್ಕೆ ಒತ್ತು ನೀಡಲು ಪ್ರೇರಣೆಯಾಗಿದ್ದಾರೆ. ಜಿಲ್ಲೆ ಪ್ರಸಿದ್ಧ ಸಂಸ್ಥೆಯಾಗಿರುವ ಈಸಿಆರ್ ಕಾಲೇಜಿನಲ್ಲಿ degree, cyber security, AI, aviation, digital market, nursing, paramedical ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುವ ಕೇರಳ, ಕರ್ನಾಟಕದ ವಿವಿಧ ಜಿಲ್ಲೆಯ 1200ಕ್ಕೂ ಅಧಿಕ ವಿದ್ಯಾರ್ಥಿಗಳಿದ್ದಾರೆ. ನಿತ್ಯ ಕ್ಲಾಸ್ ರೂಮ್ ಸ್ಟಡಿ ಅಂತ ತಮ್ಮದೇ ಕೆಲಸದಲ್ಲಿ ಬ್ಯುಸಿಯಾಗಿರ್ತಿದ್ದು, ಅವರನ್ನು ಸಂಸ್ಥೆ ಎದುರಿನ ವಿಶಾಲವಾದ ಮೈದಾನಕ್ಕೆ ಕರೆತರಲು ಪ್ರೇರಣೆಯಾಗಿದ್ದು ಮಧು ಭಾಸ್ಕರನ್ ಅವರ ಪಂಥಾಹ್ವಾನ.
We are gathered for 100-meter race with our chairman sir, Madhu sir. We six peoples have participated in the race. It is just for fitness and for entertainment. We have run with Madhu sir. We have got second prize and he has won the first prize for the race.
Young generation ತುಂಬ ಫೆಸಿಲಿಟೀಸ್ಗಳಿದ್ರಲ್ಲೂ Young generation
100 metre ಓಟ ಸ್ಪರ್ಧೆಯನ್ನು ಮೈದಾನದಲ್ಲಿ ಆಯೋಜಿಸಿದ್ದು, ಆರು ವಿದ್ಯಾರ್ಥಿನಿಯರು ಹಾಗೂ ಮಧುಭಾಸ್ಕರ್ ಓಟದ ಪಂದ್ಯ ಕಟ್ಟಿ ಓಡಿದ್ದು, ಎರಡು ಸುತ್ತಿನಲ್ಲೂ ಸಂಸ್ಥೆಯ ಅಧ್ಯಕ್ಷ ಮಧುಭಾಸ್ಕರನ್ ಪ್ರಥಮ ಸ್ಥಾನ ಪಡೆದು ಯುವ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾದರು. ಸೋಲು ಗೆಲುವು ಸಾಮಾನ್ಯ, ನಿತ್ಯ ಆಟೋಟಕ್ಕೆ ಸಮಯ ಕೊಡೋದ್ರಿಂದ ವಿದ್ಯಾರ್ಥಿಗಳಿಗೆ ಮಾನಸಿಕ ಹಾಗೂ ದೈಹಿಕ ಸದೃಢತೆ ಸಿಗುತ್ತೆ ಎನ್ನುತ್ತಾರೆ ಮಧು.
ತುಂಬ ಫೆಸಿಲಿಟೀಸ್ಗಳು ಇದರಲ್ಲೂ ಯಂಗ್ ಜನ್ರೇಷನ್, 90% ಯಂಗ್ ಜನ್ರೇಷನ್ನು ಹೆಲ್ತ್ ಬಗ್ಗೆ ಇಲ್ಲಿ ಕಾನ್ಷಿಯಸ್ ಅಲ್ಲ. ಅವ್ರಿಗೆ ಹೆಲ್ತ್ ಅಂದರೆ ಫಿಸಿಕಲ್ ಹೆಲ್ತು ಇದೆ, ಮೆಂಟಲ್ ಹೆಲ್ತು ಇದೆ. ಆ ಕಾಯಿಗತಿಂದ ಮೀನ್ಸ್ ಗೇಮ್ಸ್, ಸ್ಪೋರ್ಟ್ಸ್, ಆರ್ಟ್ಸ್, ಇದೇ ಥರ ಫಿಸಿಕಲ್ ಆ್ಯಕ್ಟಿವಿಟೀಸಿಂದ ಅವ್ರಿಗೆ ಮೆಂಟಲ್ ರಿಲ್ಯಾಕ್ಸೇಷನ್ ಸಿಗ್ತದೆ ಮತ್ತು ಫಿಸಿಕಲ್ ಫಿಟ್ನೆಸ್ ಸಿಗ್ತದೆ. ಎಸ್ಪೆಷಲಿ ನಮ್ಮಲ್ಲಿ nursing degree course 18 years to 24 years ಇರೋದು ಮಕ್ಕಳೇ ಇಲ್ಲಿ ಜಾಸ್ತಿ ಇದ್ರಲ್ಲೂ, ಇಷ್ಟು ದೊಡ್ಡ ಗ್ರೌಂಡ್ ಇದರಲ್ಲೂ ಈ ಮಕ್ಕಳಿಂದಲ್ಲ 90% ಮಕ್ಕಳು ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಇಲ್ಲ. ಅದಕ್ಕೋಸ್ಕರ ಇದೇ ಥರ ಒಂದು ಚಾಲೆಂಜ್ ಹಾಕಿದ್ದೀವಿ ಮಕ್ಕಳೊಟ್ಟಿಗೆ. ಈ ಕಾಂಪಿಟೇಷನ್ ಯಾರು ವಿನ್ ಆಗಿದೆ, ಯಾರು ಸೋತಿದೆ ಅಂತ ಇಂಪಾರ್ಟೆಂಟ್ ಅಲ್ಲ. ಮ್ಯಾಚಲ್ಲಿ ನಾನು ವಿನ್ ಆಗಿದ್ರಲ್ಲೂ ಲೈಫಲ್ಲಿ ಅವರೇ ವಿನ್ ಆಗ್ತದೆ. ಈ ಅವರಿದು ಪಾಸಿಟಿವ್ ಆಗಿ ತಗೊಂಡು ಅವರದ್ದು ಹೆಲ್ತ್ ಕಾನ್ಷಿಯಸ್ ಆಗಿ ಇನ್ನು ಮುಂದೆ ನಡೆಯಲಿಕ್ಕೋಸ್ಕರ ಇದೊಂದು ಸ್ಯಾಂಪಲ್ ಅಷ್ಟೇ. ಬೆನಿಫಿಟ್ ಏನು ಅಂದರೆ, ನಾವು ವಿನ್ ಆಗಿರುತ್ತೆ ನಮ್ಮ ಮಕ್ಕಳು ಬೆಳಿಗ್ಗೆ 5:45ಕ್ಕೆ ಎದ್ದು ಗ್ರೌಂಡಲ್ಲಿ ಬಂದು ಅವರು ಫಿಸಿಕಲ್ ಎಕ್ಸರ್ಸೈಸ್ ಮಾಡ್ತೀನಿ ಅಂತ ಹೇಳಿ ನನ್ನ ಹತ್ರ ಕಮಿಟ್ಮೆಂಟ್ ಕೊಟ್ಟಿದೆ. ಅರೌಂಡ್ 1000 ಸ್ಟೂಡೆಂಟ್ಸ್ ಇದ್ದಾರೆ. 1000 ಸ್ಟೂಡೆಂಟ್ಸ್ ಇಷ್ಟು ಬಿಗ್ ಗ್ರೌಂಡ್ ಇದೆ ಅವ್ರಿಗೆ. ಆ ಗ್ರೌಂಡ್ ಯೂಸ್ ಮಾಡಿ ಅವ್ರು ಫಿಸಿಕಲಿ ಫಿಟ್ ಆಗಿರೋದಕ್ಕೋಸ್ಕರ ಒಂದು ಅವ್ರ ಹತ್ರ ಚಾಲೆಂಜ್ ಮಾಡಿದೆ. ಈ ಏಜಲ್ಲೂ ನಾವು ವಿನ್ ಆಗ್ತದೆ ನನಗೆ ಗೊತ್ತಿಲ್ಲ ಆಯಿತು. ಆಗಲೂ ಅವ್ರಿಗೊಂದು ಇನ್ಸ್ಪಿರೇಷನ್ ಆಗಲಿ. ದುಡ್ಡು ಅಲ್ಲ, ಅದರ prize is not the matter. The matter is they should be conscious about their health, that's all.
ತಮ್ಮ ಕಾಲೇಜಿನ ಸರನ್ನು ಸೋಲಿಸಿ ನಾವೇ ಗೆಲ್ತೇವೆ ಎಂಬ ಉತ್ಸಾಹದಲ್ಲಿದ್ದ ವಿದ್ಯಾರ್ಥಿಗಳು ಸೋಲೇ ಗೆಲುವಿನ ಸೋಪಾನ ಎಂಬಂತೆ ಸ್ವೀಕರಿಸಿದ್ರು. ನಿತ್ಯ ಕ್ರೀಡೆ, ವ್ಯಾಯಾಮ ಚಟುವಟಿಕೆಗೆ ಸಮಯ ನೀಡುವುದಾಗಿ ಶಪಥ ಮಾಡಿದ್ರು.
ನಮ್ಮ ಕಾಲೇಜಲ್ಲಿ ಇವತ್ತು ನಾವು ಫಿಟ್ನೆಸ್ ಕಾಂಪಿಟೇಷನ್ನ ಅನೌನ್ಸ್ ಮಾಡಿದ್ವಿ. ಯಾರ್ಯಾರ ಮಧ್ಯೆ ಅಂತ ಹೇಳಿದ್ರೆ, ನಮ್ಮ ಐದು ಸ್ಟೂಡೆಂಟ್ಸ್ ಮತ್ತು ಸರ್ ಮಧ್ಯ. ನಾವು ಬೇಸಿಕಲಿ ಏನಂತ ಅಂದ್ಕೊಂಡ್ವಿ ಅಂದರೆ, ನಮ್ಮ ಸ್ಟೂಡೆಂಟ್ಸೇ ವಿನ್ ಆಗ್ಬೋದು. ಯಾಕಂದರೆ ನೋಡೋಕ್ಕೆ ನಮ್ಮ ಸ್ಟೂಡೆಂಟ್ಸ್ ತುಂಬ ಫಿಟ್ ಆಗಿದ್ದಾರೆ ಮತ್ತು ಸರ್ಗೂ ಜಾಸ್ತಿ ಫಿಟ್ ಆಗಿದ್ರು. ನಾವೆಲ್ಲ ಒಂದು ಹೋಪ್ ಇಟ್ಕೊಂಡ್ವಿ, ಸ್ಟೂಡೆಂಟ್ಸೇ ವಿನ್ ಆಗ್ಬೋದು ಸರ್ಕಿಂತ ಅಂತ. ಬಟ್ ನಾವು ರಾಂಗ್ ಅಂತ ಪ್ರೂವ್ ಆದ್ವಿ. ಯಾಕಂತ ಹೇಳಿದ್ರೆ, ಸರ್ ಅವ್ರಿಗಿಂತ ಫಾರ್ ವೇ ಬೆಟರ್ ಆಗಿದ್ದರು. ನಾವು ನೋಡಿರೋ ಪ್ರಕಾರ ಸರ್ ತುಂಬ ಚೆನ್ನಾಗಿ, ಒಬ್ಬ ಸ್ಪೋರ್ಟ್ಸ್ ಮ್ಯಾನು, ತುಂಬ ಚೆನ್ನಾಗಿ ಬ್ಯಾಡ್ಮಿಂಟನ್ ಆಡ್ತಾರೆ ಮತ್ತು ಡೈಲಿ ಎಕ್ಸಸೈಸ್ ಮಾಡ್ತಾರೆ, ರನ್ನಿಂಗ್ ಮಾಡ್ತಾರೆ. ಸೊ ಇದನ್ನೆಲ್ಲ ನಾವು ತುಂಬ ನೋಡಿದ್ದೀವಿ. ಬಟ್ ನಾವು ಅಂದ್ಕೊಂಡಿರಲಿಲ್ಲ ಸರ್ ಇಷ್ಟು ಚೆನ್ನಾಗಿ ಓಡ್ತಾರೆ ಅಂತ ಎಲ್ಲ. ಇದರಿಂದ ನಾವು ಬೇಸಿಕಲಿ ಒಂದು ತಿಳ್ಕೊಂಡ್ವಿ, ಏನಂತ ಅಂದರೆ, ಡೈಲಿ ಕುತ್ಕೊಂಡು ಫೋನ್ ನೋಡೋಕ್ಕಿಂತ, ಟೈಮ್ ವೇಸ್ಟ್ ಮಾಡೋದಕ್ಕಿಂತ, ಅವ್ರ ಥರ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಿದ್ರೆ, ಅವ್ರ ಥರ ಸ್ವಲ್ಪನಾದರೂ ನಾವು ನಮ್ಮನ್ನು ನಾವು ಫಿಟ್ನೆಸ್ಸಲ್ಲಿ ತೊಡಸ್ಕೊಳ್ತಾ ಇದ್ದರೆ, ನಾವು ಸಹ ಒಂದು ಒಳ್ಳೆ ಫಿಟ್ಟಾಗಿರೋ ಒಂದು ಸ್ಟೂಡೆಂಟ್ ಆಗ್ಬೋದು ಮತ್ತು ನಾವು ಕೂಡ ಫಿಟ್ಟಾಗಿ ಬಿಹೇವ್ ಮಾಡ್ಬೋದು ಅನ್ನೋದನ್ನ ತಿಳ್ಕೊಂಡ್ವಿ.
ನೀವು ಮಾಡ್ತೀರಾ?
ಹಾಂ, ನಾನು ಕೂಡ ಮಾಡ್ತಿರ್ತೇನೆ. ಏನಂತಂದರೆ, ನಮ್ಮ ಕಾಲೇಜಲ್ಲಿ ಬೆಳಗ್ಗೆ ಎದ್ಬಿಟ್ಟು 6:30, 5:30 ಹಾಗೆ ಬಂದುಬಿಟ್ಟು ನಮಗೆ ಫಿಟ್ನೆಸ್ ಕ್ಯಾಂಪೇನ್ ಇಡ್ತಾರೆ. ಬಾಯ್ಸ್ ಮತ್ತು ಗರ್ಲ್ಸ್ ಬಂದುಬಿಟ್ಟು ದಿನ ಗ್ರೌಂಡಿಂದ ಮೂರು ರೌಂಡ್ ಓಡಬೇಕು ಮತ್ತು ಏರೋಬಿಕ್ ಎಕ್ಸಸೈಸ್ ಇದನ್ನೆಲ್ಲ ಮಾಡಿಸ್ತಾರೆ. ಸೊ ಇದು ನಮ್ಮ ಕಾಲೇಜಲ್ಲಿ ಮೇಯ್ನಾಗಿ ಮಾಡಿಸ್ತಾನೆ ಇದ್ದಾರೆ ತುಂಬ ದಿನದಿಂದ. ಸೊ ಅದರಿಂದ ನಾವು ಫಿಟ್ನೆಸ್ನ ವ್ಯಾಲ್ಯೂನ ತುಂಬ ಕಳ್ಕೊಂಡಿದ್ದೀವಿ ಇವಾಗಂತೂ. ಫಸ್ಟ್ ಫಸ್ಟು ನಾವು ಅಷ್ಟು ಫಿಟ್ ಆಗಿರಲಿಲ್ಲ. ಬಟ್ ಬೇಸಿಕಲಿ ಎಕ್ಸಸೈಸಿನಿಂದ ಕಲಿತಾ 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 ನಾವು ಇವಾಗ ಇವಾಗ ಫಿಟ್ಟಾಗಿ ಫೀಲ್ ಆಗ್ತಾ ಇದ್ದೀವಿ.
ನಾವು ನಮ್ಮ ಕಾಲೇಜಲ್ಲಿ ಒಂದು ಕಾಂಪಿಟೇಷನ್ನ ಹೋಸ್ಟ್ ಮಾಡಿದ್ವಿ. ಏನಂತ ಹೇಳಿದ್ರೆ, ಸರ್ ಮತ್ತು ಸ್ಟೂಡೆಂಟ್ಸ್ ಮಧ್ಯೆ ಒಂದು ರನ್ನಿಂಗ್ ಕಾಂಪಿಟೇಷನ್ ಹೋಸ್ಟ್ ಮಾಡಿದ್ವಿ. ಅದರಲ್ಲಿ ನಾವು ಅಂದ್ಕೊಂಡಿದ್ವಿ ನಮ್ಮ ಸ್ಟೂಡೆಂಟ್ಸೇ ವಿನ್ ಆಗ್ತಾರೆ, ಅವರೇ ಫಿಟ್ ಆಗಿದ್ದಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಸ್ಟೂಡೆಂಟ್ಸ್ಗಿಂತ ನಮ್ಮ ಸರೇ ಫಿಟ್ ಆಗಿದ್ದಾರೆ. ನಾವು ಅಂದ್ಕೊಂಡಿರಲಿಲ್ಲ ನಮ್ಮ ಸರ್ ವಿನ್ ಆಗ್ತಾರೆ ಅಂತ ಹೇಳಿಬಿಟ್ಟು. ನಾವು ಫಿಟ್ ಆಗಿರಬೇಕು. ಫಿಟ್ ಆಗಿದ್ದರೆ ನಮಗೆ ಈ ಥರದ್ದು ಯಾವುದೇ ಕಾಯಿಲೆ ಆಗಲಿ ಏನೂ ಬರಲ್ಲ. ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲರೂ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಬೇಕು. ಮತ್ತು ಏನು ಅಂತ ಹೇಳಿದರೆ, ಯಂಗ್ ಜನ್ರೇಷನ್, ಈಗಿನ ಜನ್ರೇಷನಲ್ಲಿ ಏನಾಗ್ತಿದೆ ಅಂದರೆ, ಎಲ್ಲ ಮೊಬೈಲ್ ಯೂಸ್ ಮಾಡೋದು, ಅದರಲ್ಲೇ ಕಾಲ ಕಳೀತಿದ್ದಾರೆ ಬಿಟ್ಟರೆ ಯಾರೂ ಫಿಟ್ನೆಸ್ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಮತ್ತು ನಮ್ಮ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲರೂ ಗ್ರೌಂಡಲ್ಲಿ ಮೊಬೈಲೇ ಯೂಸ್ ಮಾಡ್ತಿರ್ತಾರೆ. Then ಏನಂತ ಹೇಳಿದ್ರೆ, ನಮ್ಮ ಕಾಲೇಜಲ್ಲಿ ಮಾರ್ನಿಂಗ್ 6:30ಯಿಂದ 7:30, 1 ಅವರ್ವರೆಗೂ ಎಲ್ಲರಿಗೂ ಒಂದು ಎಕ್ಸಸೈಸ್ ಆಗಲಿ ಅಥವಾ ಫಿಟ್ನೆಸ್ ಆ ಥರ ಆಗಲಿ ಎಲ್ಲ ಮಾಡಿಸ್ತಾ ಇರ್ತಾರೆ ನಮ್ಮ ಕಾಲೇಜಲ್ಲಿ. Then ಈಗಿನ ಜನ್ರೇಷನ್ಗೆ ಹೇಳೋದಕ್ಕೆ ಇಷ್ಟಪಡೋದೇನಂತ ಹೇಳಿದ್ರೆ, ಮೊಬೈಲ್ ಯೂಸ್ ಮಾಡೋದನ್ನು ಬಿಟ್ಟು ಎಲ್ಲರೂ ಫಿಟ್ನೆಸ್ ಮೇಂಟೈನ್ ಮಾಡಿ, ಅದರಲ್ಲಿ ಹೆಚ್ಚು ಕಾಲ ಕಳೆಯೋದು ಬಿಟ್ಟು ಫಿಟ್ನೆಸ್ಸಲ್ಲಿ ಕಾಲ ಕಳೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಒಟ್ಟಿನಲ್ಲಿ ವಿದ್ಯಾಸಂಸ್ಥೆಯನ್ನು ವಿದ್ಯಾರ್ಥಿಗಳ ಆರೋಗ್ಯ ಕಾಳಜಿ ಬಗ್ಗೆ ವಿಭಿನ್ನ ಪ್ರಯತ್ನ ಮಾಡುವ ಮೂಲಕ ಅವರನ್ನು ಮೋಟಿವೇಟ್ ಮಾಡಿದ್ದು ಮಾದರಿಯಾಗಿದೆ. ಯೋಗೇಶ್ ಕುಂಬಾಸಿ, ಕುಂದಾಪುರ.